Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಈ ಚಳಿಗಾಲದಲ್ಲಿ ಒಳ್ಳೆ ಟೀ ಟೈಮ್ ಸ್ನ್ಯಾಕ್ಸ್ ಅಂತಂದರೆ ತುಂಬ ಆರೋಗ್ಯಕರವಾದ ಬಾಳೆದಿಂಡಿನ ಬಜ್ಜಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕೇವಲ ಎರಡೇ ನಿಮಿಷದಲ್ಲಿ ರೆಡಿಯಾಗುವಂಥ ಈ ಬಜ್ಜಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ನೋಡಿ, ಸಣ್ಣ ಸಣ್ಣದಾಗಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಸ್ಲೈಸ್ ರೀತಿ ನಾವು ಅದನ್ನು ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಒಂದು ಸೈಡಲ್ಲಿ ರೆಡಿ ಮಾಡಿ ಇಟ್ಕೊಂಡು ಇದಕ್ಕೆ ನಾವು ಏನು ಕಡಲೆ ಹಿಟ್ಟಲ್ಲಿ ಯಾವ ರೀತಿ ಯಾವ ವಿಧದಲ್ಲಿ ಕಲಿಸ್ಕೋಬೇಕು ಅದಕ್ಕೆ ಅಜ್ಜಿ ಹಾಕೋದಕ್ಕೆ ಅಂತ ಈಗ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟನ್ನು ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಹಾಕೋಬೇಕು. ಜಾಸ್ತಿ ಆಗಿಬಿಟ್ರು ಸ್ಲ ಏನು ಬಾಳೆದಿಂಡನ್ನ ಸ್ಲೈಸ್ ಏನಿದೆ ತೀರೋದ್ರೆ ಅದು ವೇಸ್ಟ್ ಆಗುತ್ತೆ. ಅದು ನೋಡಿ ನಮಗೆ ಎಷ್ಟು ಬೇಕು ಅಷ್ಟನ್ನು ಕಲಿಸ್ಕೋಬೇಕಾಗತ್ತೆ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತಂದರೆ, ಸ್ವಲ್ಪ ಇದ್ದರೆ ಸಣ್ಣ ರವೆ ಹಾಕಿ. ನಾನು ಸಣ್ಣ ರವೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಜೊತೆಗೆ ಸ್ವಲ್ಪ ಜೀರಿಗೆ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀರು ಹಾಕೋಕ್ಕೂ ಮೊದಲೇ ಚೆನ್ನಾಗಿ ಅದನ್ನು ಕಲಸಿ ರೆಡಿ ಮಾಡಿ ಇಟ್ಕೋಬೇಕು. ನೀರು ಹಾಕೋಕ್ಕೂ ಮೊದಲೇ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ನಮಗೆ ಕಲಿಸ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ, ಉಪ್ಪು ಮತ್ತು ಜೀರಿಗೆ, ಸ್ವಲ್ಪ ಒಂದು ಸ್ಪೂ ಒಂದು ಸ್ಪೂನು ಒಂದೂವರೆ ಸ್ಪೂನಷ್ಟು ಸಣ್ಣ ರವೆ, ಅದು ಅದಷ್ಟನ್ನು ಹಾಕಿ ಈ ರೀತಿ ಕಲಸಿಟ್ಕೋಬೇಕಾಗತ್ತೆ. ನಮಗೆ ಕರೆಕ್ಟಾಗಿ ಅದು ಅಜ್ಜಿ ಎತ್ಕೊಳ್ಳುವಷ್ಟು ತೆಳುವಾಗಿದ್ದರೆ ಸಾಕು. ತೀರಾ ತೆಳುವೂ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ಈಗ ನೋಡಿ, ನಾನು ಎಣ್ಣೆಯನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾಯುತ್ತಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅಜ್ಜಿ, ಜಾಸ್ತಿ ಮಂದನೂ ಮಾಡಬಾರ್ದು. ಸ್ಲೈಸ್ ರೀತಿ ಕಟ್ ಮಾಡ್ಕೋಬೇಕು. ಅದೇ ತುಂಬ ಉಬ್ಬಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಾಗತ್ತೆ. ಮತ್ತು ನೆಂಟರು ಬರ್ತಾರೆ ನೋಡಿ, ಗೆಸ್ಟ್ಗಳು ಬಂದಾಗ ಒಂದು ಐದು ನಿಮಿಷದಲ್ಲಿ ಕಾಫಿ ಅಥವಾ ಟೀ ಮಾಡೋಷ್ಟೊತ್ತಿಗೆ ನಾವು ಇದನ್ನು ಜೊತೆಗೆ ಮಾಡಿ ಕೊಡ್ಬೋದು. ಅಷ್ಟು ಈಸಿಯಾಗಿದೆ. ಬಾಳೆದಿಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾಳೆದಿಂಡಲ್ಲಿ ಈ ರೀತಿ ಬಜ್ಜಿನ ಮಾಡಿಕೊಟ್ರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ, ತುಂಬಾ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಒಮ್ಮೆ ನೀವು ಟ್ರೈ ಮಾಡಿ, ಬಾಳೆದಿಂಡು ಸಿಕ್ಕಿದಾಗ ಅದನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿ ಏನ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.